Agni, forever on fire.
ಬೆಳಗಾವಿಯಲ್ಲಿ ಬಿಜೆಪಿ ಎಂಎಲ್ಸಿ ಸಿ ಟಿ ರವಿ ಬಂಧನ ಪ್ರಕರಣ ಆರೋಪ ಹೆಚ್ಚಾಗ್ತಾ ಇದ್ದಂತೆ ಸ್ಪಷ್ಟನೆಯನ್ನ ನೀಡಿದ್ದಾರೆ ಪೊಲೀಸ್ ಕಮಿಷನರ್. ಯಡಾ ಮಾರ್ಟಿನ್ರಿಂದ ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡಲಾಗಿದೆ. ಸಾಕಷ್ಟು ಆರೋಪವನ್ನ ಪೊಲೀಸ್ ಇಲಾಖೆ ಈ ಕೇಸ್ನಲ್ಲಿ ಎದುರಿಸ್ತಾ ಇದೆ. ಇದೆಲ್ಲದರ ನಡುವೆ ಪೊಲೀಸ್ ಇಲಾಖೆಯಿಂದ ಇದೀಗ ಯಡಾ ಮಾರ್ಟಿನ್ ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡಿದ್ದಾರೆ. ಏನಿದೆ ಈ ಪತ್ರಿಕಾ ಪ್ರಕಟಣೆಯಲ್ಲಿ? ಹಿರೇಬಾಗೇವಾಡಿ ಠಾಣೆಯಲ್ಲಿ ಬಿಎನ್ಎಸ್ ಕಲಂ ಎಪ್ಪತ್ತೈದು ಎಪ್ಪತ್ತೊಂಬತ್ತರ ಅಡಿ ಕೇಸ್ ದಾಖಲಾಗಿತ್ತು. ಅದರಂತೆ ಸಿ ಟಿ ರವಿಯನ್ನ ವಶಕ್ಕೆ ಪಡೆದು ಹಿರೇಬಾಗೇವಾಡಿ ಪಿಐಗೆ ಹಸ್ತಾಂತರವನ್ನ ಮಾಡಲಾಗಿತ್ತು. ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಅಪಾರ ಜನಸ್ತೋಮ ಸೇರಿದ್ರು. ಭದ್ರತಾ ಅಂಶವನ್ನ ಪರಿಗಣಿಸಿ ಖಾನಾಪುರ ಠಾಣೆಗೆ ನಾವು ಸ್ಥಳಾಂತರ ಮಾಡಿದ್ವಿ. ಖಾನಾಪುರದಲ್ಲೂ ಕೂಡ ಕೆಲವರು ಸೇರಿ ಗೊಂದಲ ಮೂಡಿಸಿದ್ರು. ಅಲ್ಲದೆ ಹೆಚ್ಚುವರಿ ಬೆಂಬಲಿಗರು ಆಗಮಿಸುವ ಸಾಧ್ಯತೆಯೂ ಇತ್ತು. ಆದ್ರಿಂದ ಅವರನ್ನ ರಾಮದುರ್ಗಕ್ಕೆ ಸ್ಥಳಾಂತರಿಸಲಾಯಿತು. ಅವರ ಸುರಕ್ಷತೆ ಗಮನದಲ್ಲಿ ಇಟ್ಕೊಂಡು ಈ ಕ್ರಮ ವಹಿಸಲಾಯಿತು. ರವಿ ಅವರಿಗೆ ಆಹಾರ, ವೈದ್ಯಕೀಯ ಸೌಲಭ್ಯ ಎಲ್ಲ ಒದಗಿಸಲಾಗಿದೆ. ಮರುದಿನವೇ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದೇವೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ನೀರ್ ಕೊಟ್ಟಿಲ್ಲ, ಊಟ ಮಾಡಕ್ ಬಿಟ್ಟಿಲ್ಲ, ನಿದ್ದೆ ಮಾಡಕ್ ಬಿಟ್ಟಿಲ್ಲ, ಒಂದೇ ಕಡೆ ಇರ್ಲಿಲ್ಲ, ಮೂರ್ ಜಿಲ್ಲೆಯಲ್ಲಿ ಸುತ್ತಿಸಿದ್ದಾರೆ, ನಂಗೆ ಹೊಡೆದಿದ್ದಾರೆ, ನಂಗೆ ಹಲ್ಲೆ ಆಗಿದೆ, ನನ್ನ ತಲೆ ಪೆಟ್ಟು ಬಿದ್ದಿದೆ, ಈ ಎಲ್ಲ ವಿಚಾರಗಳನ್ನ ಸಿ ಟಿ ರವಿ ಅವ್ರು ಹೇಳಿದ್ರು. ಜೊತೆಗೆ ಬಿಜೆಪಿ ಅವರು ಕೂಡ ಗಂಭೀರವಾದಂತ ಆರೋಪಗಳನ್ನ ಮಾಡಿದ್ರು. ಆದ್ರೆ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಯಡಾ ಮಾರ್ಟಿನ್ ನಗರ ಪೊಲೀಸ್ ಆಯುಕ್ತರು ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ನಾವ್ಯಾಕೆ ಎಲ್ಲ ಕಡೆ ಸುತ್ತು ಬರ್ಸಿದ್ವಿ ಅಂತ ಅಂದ್ರೆ ಅದು ಸಿ ಟಿ ರವಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ, ಭದ್ರತೆಗೆ ಸಂಬಂಧಪಟ್ಟಂತೆಗೆ ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಪೊಲೀಸ್ ಇಲಾಖೆ ಮೇಲೆ ಸಾಕಷ್ಟು ಗಂಭೀರವಾದಂತಹ ಆರೋಪಗಳು ಬಂದಿತ್ತು. ಸರ್ಕಾರ ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅಂತ, ಜೊತೆಗೆ ಸುತ್ತುವರಿಸಿದ್ ಯಾಕೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರ್ಲಿಲ್ಲ. ಈ ಪತ್ರಿಕಾ ಪ್ರಕಟಣೆಯಲ್ಲಿ ಏನೆಲ್ಲ ವಿಚಾರವನ್ನು ಹೇಳಿದ್ದಾರೆ, ಈ ಮುಖಾಂತರವಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನೀತಿ ಏನು B J P M L C C T Ravi arrest arrest ಆದ ಬೆನ್ನಲ್ಲೇ ಅವರನ್ನ ಏನು ಬೆಳಗಾವಿ ನಗರದಂತ ರಾತ್ರಿ ಎಲ್ಲ ಸುತ್ತಾಡಿಸಿದ್ರು. ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಮತ್ತು ಸ್ವತಃ ಸಿ ಟಿ ರವಿ ಸಾಕಷ್ಟು ಒಂದಿಷ್ಟು ನೇರವಾಗಿ ಆರೋಪಗಳನ್ನು ಮಾಡಿದ್ರು. ತಮ್ಮನ್ನು ಎನ್ಕೌಂಟರ್ ಮಾಡೋದಕ್ಕೆ ಪ್ರಯತ್ನ ನಡೆದಿತ್ತು ಅನ್ನುವಂತ ವಿಚಾರವನ್ನು ಕೂಡ ಸಿ ಟಿ ರವಿ ಅವರು ಪ್ರಸ್ತಾಪ ಮಾಡಿದ್ರು. ಹೀಗಾಗಿ ಈ ಒಂದು ಘಟನೆ ಆದ ಆರು ದಿನಗಳ ಬಳಿಕ ಈಗ ಬೆಳಗಾವಿ ಪೊಲೀಸ್ ಆಯುಕ್ತರಾದಂತ ಯಡಾ ಮಾರ್ಟಿನ್ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿರ್ತಕ್ಕಂಥದ್ದು. ಏನು ಇವತ್ತು ಹತ್ತೊಂಬತ್ತನೇ ತಾರೀಕು ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಬಿ ಎನ್ ಎಸ್ ಕಾಯ್ದೆ ಅಡಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ಒಂದು ಕಾಯ್ದೆ ಅಡಿ ಅಂದ್ರೆ ಕಲಂ ಸೆವೆಂಟಿ ಫೈವ್ ಮತ್ತು ಸೆವೆಂಟಿ ನೈನ್ ಅಡಿ ಏನಂದ್ರೆ ಸಿ ಟಿ ರವಿ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗುತ್ತೆ. ಅಲ್ಲಿಂದ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ಬೇಕಂತ ಅನ್ನೋಷ್ಟರಲ್ಲಿ ಅಲ್ಲಿ ಸಾಕಷ್ಟು ಜನ ಸೇರಿರ್ತಾರೆ. ಯಾಕಂದ್ರೆ ಹಿರೇಬಾಗೇವಾಡಿ ಪೊಲೀಸ್ ಠಾಣೆ ಅದು ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರ ವ್ಯಾಪ್ತಿ ಬರುತ್ತೆ. ಸೊ ಹಾಗಾಗಿ ಏನು ಸಿ ಟಿ ರವಿಯನ್ನ ಅಲ್ಲಿಂದ ನೇರವಾಗಿ ಖಾನಾಪುರ್ಗೆ ಕರ್ಕೊಂಡು ಹೋಗ್ಲಾಗುತ್ತೆ. ಖಾನಾಪುರ್ ಠಾಣೆಗೆ ಕರ್ಕೊಂಡು ಹೋದ ಬಳಿಕ ಕೂಡ ಅಲ್ಲಿ ಮಾಧ್ಯಮದವರು ಮತ್ತು ಬಿಜೆ ಸಿ ಟಿ ರವಿ ಬೆಂಬಲಿಗರು ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ರಿಂದ ಮತ್ತು ಬೇರೆ ಬೇರೆ ಭಾಗಗಳಿಂದ ಏನು ಜನರು ಅಲ್ಲಿ ಬರ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿರೋದ್ರಿಂದ, ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಒಂದು ಖಾನಾಪುರ ಠಾಣೆ ಹತ್ರ ಬರ್ತಾ ಇರೋ ಮಾಹಿತಿ ಗೊತ್ತಾದ ಬಳಿಕ ನಾವು ಅಲ್ಲಿಂದ ಏನು ಬೇರೆ ಕಡೆ ಶಿಫ್ಟ್ ಮಾಡುವಂತ ಕೆಲಸವನ್ನಾಯ್ತು, ರಾಮದುರ್ಗಕ್ಕೆ ತೆಗೆದುಕೊಂಡು ಹೋದಿವಿ ಅನ್ನುವಂಥ ಮಾತನ್ನಲ್ಲಿ ಸಿ ಟಿ ರವಿ ಬಗ್ಗೆ ಏನು ಪೊಲೀಸ್ ಕಮಿಷನರ್ ಒಂದು ಸ್ಪಷ್ಟನೆ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಸಿ ಟಿ ರವಿ ಅವರ ಸುರಕ್ಷತೆ ದೃಷ್ಟಿಯಿಂದ ಒಂದು ಠಾಣೆಯಿಂದ ಮತ್ತೊಂದು ಠಾಣೆಗೆ, ಬೇರೆ ಬೇರೆ ಠಾಣೆಗೆ ನಾವು ಸ್ಥಳಾಂತರ ಮಾಡಿದ್ದೇವೆ ಅನ್ನುವಂಥ ಒಂದು ಸಮಜಾಯಿಷಿಯನ್ನ ಪೊಲೀಸ್ ಆಯುಕ್ತರು ಕೊಟ್ಟರೆ, ಅದರ ಜೊತೆಗೆ ಈ ಒಂದು ಅವಧಿಯಲ್ಲಿ ಅವರಿಗೆ ಕುಡಿಯೋದಕ್ಕೆ ನೀರು, ಆಹಾರ ಸೇರಿದಂತೆ ಎಲ್ಲವನ್ನೂ ಕೊಟ್ಟಿದ್ದೇವೆ ಅನ್ನುವಂತ ಒಂದು ಅಂಶವನ್ನು ಕೂಡ ಇಲ್ಲಿ ಏನು ಒತ್ತಿ ಒತ್ತಿ ಒಂದು ಪೊಲೀಸ್ ಆಯುಕ್ತರು ಹೇಳಿರ್ತಕ್ಕಂಥದ್ದು. ಯಾಕಂದ್ರೆ ಸಿ ಟಿ ರವಿಯನ್ನು ವಶಕ್ಕೆ ಪಡೆದ ಬಳಿಕ ಅವರಿಗೆ ಊಟಕ್ಕೂ ಕೂಡ ಏನು ಆಹಾರ ಕೊಟ್ಟಿಲ್ಲ ಮತ್ತು ನೀರನ್ನು ಕೊಟ್ಟಿಲ್ಲ ಅಂತ ಹೇಳಿ ಒಂದಿಷ್ಟು ಬಿಜೆಪಿ ನಾಯಕರು ಒಂದು ನೇರವಾಗಿ ಆರೋಪ ಮಾಡಿದ್ರು. ಎಲ್ಲಾ ವಿಚಾರಗಳಿಗೆ ಆರು ದಿನಗಳ ಬಳಿಕ ಪೊಲೀಸ್ ಆಯುಕ್ತರು ಈಗ ಏನು ಪತ್ರಿಕಾ ಪ್ರಕಟಣೆ ಹೊರಡಿಸುವ ಮೂಲಕ ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.